ಹಾಯ್, ಹಲೋ, ನಮಸ್ಕಾರ. ಮಾಂಗಲ್ಯ ಬಂಧನ ಭಾಗ 3 ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಕತೆ ಬಂದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಕಲ್ಯಾಣಿ ಬಂಗಲೆಯ ವಿಶಾಲವಾದ ಅಂಗಳ. ಆಗ ರಾತ್ರಿ ಕವಿದಿತ್ತು. ಗಾಢವಾದ ಕತ್ತಲು ಎಲ್ಲ ದಿಕ್ಕುಗಳನ್ನು ಆವರಿಸಿತ್ತು. ಆ ಕತ್ತಲನ್ನು ಸೀಳಿಕೊಂಡು ಪಂಚಾಗ್ನಿ ಯಜ್ಞಕ್ಕಾಗಿ ಸಿದ್ಧತೆಗಳು ಪೂರ್ಣಗೊಂಡಿದ್ವು. ಐದು ದಿಕ್ಕುಗಳಲ್ಲೂ ಐದು ಬೃಹತ್ ಅಗ್ನಿಕುಂಡಗಳು ಭುಗಿಲೆದ್ದು ಹುರಿತಾ ಇದ್ವು. ಆ ಕೆನ್ನಾಲಿಗೆಗಳು ಆಕಾಶಕ್ಕೆ ಮುಟ್ಟುವಂತೆ ಕಾಣ್ತಾ ಇದ್ವು. ಮಾಲಾ ಕೆಂಪು ಬಣ್ಣದ ಶುದ್ಧವಾದ ವಸ್ತ್ರವನ್ನು ಧರಿಸಿ ಆ ಐದು ಅಗ್ನಿಗಳ ಮಧ್ಯದಲ್ಲಿ ಪೂಜೆಗೆ ಸಿದ್ಧಳಾಗಿ ನಿಂತಿದ್ಲು. ಮೊದಲಿದ್ದ ಆಕೆಯ ಎಲ್ಲ ಭಯ ಗೊಂದಲಗಳು ಈಗ ಮಾಯವಾಗಿದ್ವು. ಆಕೆಯ ಕಣ್ಣುಗಳಲ್ಲಿ ದೃಢವಾದ ನಿರ್ಧಾರ ಮತ್ತು ತನ್ನ ಪ್ರೀತಿಗೆ ಹೋರಾಡುವ ಶಕ್ತಿ ತುಂಬಿತ್ತು. ಆಕೆಯ ಪಕ್ಕದಲ್ಲಿಯೇ ಚಿಂತಾಕ್ರಾಂತರಾಗಿದ್ದ ಪ್ರತಾಪ್ ಶೇಖರ್ ಮತ್ತು ಅಂತರಂಗದಲ್ಲಿ ಪ್ರೀತಿಯ ಭಾರ ಹೊತ್ತಿದ್ದ ಯುವರಾಜ್ ನಿಂತಿದ್ರು. ದೂರದಲ್ಲಿ ಈ ಯಜ್ಞದ ಫಲಿತಾಂಶವನ್ನು ಸಹಿಸಲಾಗದೆ ಕೋಪಗೊಂಡಿದ್ದ ಸಾವಿತ್ರಿಬಾಯಿ ಮತ್ತು ಕೃಷ್ಣಪ್ರಸಾದ್ ಅಸಹನೆಯಿಂದ ಎಲ್ಲವನ್ನ ವೀಕ್ಷಿಸ್ತಿದ್ರು. ಆಸ್ಪತ್ರೆಯಿಂದ ಇನ್ನೂ ಯಾವುದೇ ನಿರ್ಣಾಯಕ ಸುದ್ದಿ ಬಂದಿರಲಿಲ್ಲ. ಯಜ್ಞದ ಅಡಚಣೆಗಳು ಪ್ರಾರಂಭವಾಗಿದ್ವು. ಮಾಲಾ ತನ್ನ ಸಂಪೂರ್ಣ ಮನಸ್ಸಿನ ಶುದ್ಧತೆಯೊಂದಿಗೆ ತನ್ನ ಪತಿ ವಿಕ್ರಮ್ನ ಪ್ರಾಣ ಉಳಿಸಲೆಂದು ಪ್ರಾರ್ಥಿಸುತ್ತಾ, ಮಂತ್ರಗಳನ್ನು ಪಠಿಸುತ್ತಾ ಆಚರಣೆಗಳನ್ನು ಅನುಸರಿಸ್ತಾ ಇದ್ದಾಳೆ. ಯುವರಾಜ್ ಆಕೆಯ ಪಕ್ಕದಲ್ಲಿಯೇ ನಿಂತು ಆಕೆಗೆ ಮಂತ್ರಗಳನ್ನು ಹೇಳ್ಕೊಡುತ್ತಾ ತನ್ನ ವಾತ್ಸಲ್ಯಪೂರ್ಣ ಪ್ರೀತಿಯಿಂದ ಧೈರ್ಯವನ್ನು ತುಂಬ್ತಾ ಇದ್ದಾನೆ. ಯಜ್ಞದ ಕೊನೆಯ ಹಂತ ನಡೀತಿದ್ದಾಗ ಒಂದು ಅಚ್ಚರಿಯ ಘಟನೆ ಅಲ್ಲಿ ನಡೆದೇ ಹೋಯಿತು. ಪ್ರತಾಪ್ ಶೇಖರ್ ತೀವ್ರವಾದ ಭಾವೋದ್ವೇಗದಿಂದ ಮಾಲಾಳನ್ನು ಕರೆದರು. ಅವರ ದನಿಯಲ್ಲಿ ಅಡಗಿದ್ದ ನೋವು ಮತ್ತು ಅಪರಾಧ ಭಾವ ಮಾಲಾಳನ್ನು ತಬ್ಬಿಬ್ಬುಗೊಳಿಸುತ್ತೆ. ಮಾಲಾ, ಯುವರಾಜ್ನನ್ನು ನೋಡು. ನಿಮ್ಮಿಬ್ಬರಿಗೂ ಈ ಕರಾಳ ರಹಸ್ಯದ ಬಗ್ಗೆ ಈಗಲೇ ತಿಳಿಬೇಕು. ಪ್ರತಾಪ್ ಗಡಗಡಿಸುವ ದನಿಯಲ್ಲಿ ಆ ಸತ್ಯವನ್ನು ಮಾಲಾ ಮುಂದೆ ಇಟ್ಟರು. ಯಜ್ಞದ ಉದ್ದೇಶ ವಿಕ್ರಮ್ನ ರೋಗವನ್ನು ಗುಣಪಡಿಸುವುದು ಮಾತ್ರವಲ್ಲ ಮಾಲಾ, ಈ ನಮ್ಮ ಮನೆಯ ವಿಲ್ನಲ್ಲಿ ಒಂದು ಆಳವಾದ ರಹಸ್ಯ ಅಡಗಿದೆ. ಉತ್ತರಾಧಿಕಾರಿಯ ಪತ್ನಿಯು ಆತನನ್ನು ಮದುವೆಯಾಗುವಂತಹ ಮೊದಲು ಆ ಉತ್ತರಾಧಿಕಾರಿಯನ್ನು ಪರಿಶುದ್ಧ ಮನಸ್ಸಿನಿಂದ ಮತ್ತು ನಿಜವಾದ ಪ್ರೀತಿಯಿಂದ ಸ್ವೀಕರಿಸಿರಬೇಕು. ಕೇವಲ ಒತ್ತಾಯಕ್ಕೆ ಆಸ್ತಿಗಾಗಿ ಆದ ಮದುವೆ ಈ ಶಾಪವನ್ನು ಸಂಪೂರ್ಣವಾಗಿ ಹೋಗಲಾಡಿಸೋಕೆ ಸಾಧ್ಯವೇ ಇಲ್ಲ. ಪ್ರತಾಪ್ ಕಣ್ಣೀರಿನಿಂದಲೇ ಯುವರಾಜ್ನತ್ತ ತಿರುಗಿದ್ರು. ವಿಕ್ರಮ್ಗೆ ಈ ರಹಸ್ಯದ ಬಗ್ಗೆ ಚೆನ್ನಾಗೇ ಗೊತ್ತಿತ್ತು. ಮಾಲಾ, ನಿನ್ನನ್ನು ಮದುವೆಯಾಗಲು ವಿಕ್ರಮ್ ಮೊದಲಿನಿಂದಲೂ ಸಿದ್ಧನಿರಲಿಲ್ಲ. ಆತ ತನ್ನ ಆರೋಗ್ಯದ ಸಮಸ್ಯೆಯಿಂದಾಗಿ ನಿನ್ನನ್ನು ಕಷ್ಟಕ್ಕೆ ಸಿಲುಕಿಸೋಕೆ ಅವನಿಗೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಆದರೆ ನಾವು ಆತನನ್ನು ಒತ್ತಾಯಿಸಿದ್ವಿ. ಆತ ಕೇವಲ ಒಂದು ದಾಳವಾಗಿದ್ದ. ಆ ಯಜ್ಞಕ್ಕೆ ಬೇಕಾಗಿದ್ದ ಕೇವಲ ಒಂದು ನೆವ ಮಾತ್ರದ ವರ ಅವನು. ಮಾಲಾ ತೀವ್ರ ಆಘಾತಕ್ಕೆ ಒಳಗಾದ್ಲು. ಆಕೆ ಹೃದಯ ಒಡೆದಂತಾಯಿತು.
ಹಾಗಾದರೆ? ಪ್ರತಾಪ್ ಶೇಖರ್ ಕಣ್ಣೀರು ಸುರಿಸುತ್ತಾ ಹೇಳಿದರು. ವಿಕ್ರಮ್ ತನ್ನ ಪ್ರಜ್ಞೆ ಕಳೆದುಕೊಳ್ಳುವ ಮೊದಲು ನನ್ನ ಬಳಿ ಬಂದು, ನಾನು ಅವಳನ್ನು ಮದುವೆಯಾಗಲು ಸಿದ್ಧನಿಲ್ಲ. ನನ್ನ ರೋಗದಿಂದಾಗಿ ಆಕೆ ವಿಧವೆಯಾಗುವುದು ಬೇಡ. ಆಕೆಯ ನಿಜವಾದ ಪ್ರೇಮಿ, ಆಕೆಯನ್ನು ಹೃದಯಪೂರ್ವಕವಾಗಿ ಪ್ರೀತಿಸುವವನು ಈ ಯಜ್ಞದಲ್ಲಿ ನನ್ನ ಸ್ಥಾನದಲ್ಲಿ ನಿಲ್ಲಲಿ ಎಂದು ಕೊನೆಯದಾಗಿ ಹೇಳಿದ್ದ. ಪ್ರತಾಪ್ ಅಂತಿಮವಾಗಿ ಬಾಂಬನ್ನು ಸಿಡಿಸಿದ್ರು. ಮಾಲಾ, ನಿನ್ನ ಪಕ್ಕದಲ್ಲಿ ನಿಂತಿರುವಂತಹ ಯುವರಾಜು ನಿನ್ನನ್ನು ಮದುವೆಯಾಗಲು ಮೊದಲಿಂದಲೂ ಕೂಡ ಸಿದ್ಧನಿದ್ದವನು. ನಿನ್ನನ್ನು ನಿಜವಾಗಿ ಪ್ರೀತಿಸಿದವನು ಯುವರಾಜ್ ಎಂದು ವಿಕ್ರಮ್ಗೆ ಗೊತ್ತಿತ್ತು. ಮಾಲಾ ತೀವ್ರವಾದ ಆಘಾತದಿಂದ ಯುವರಾಜ್ನತ್ತ ದಿಟ್ಟಿಸಿ ನೋಡಿದ್ಲು. ಆತನ ಕಣ್ಣುಗಳಲ್ಲಿ ಇಷ್ಟರವರೆಗೆ ಕಂಡ ವಾತ್ಸಲ್ಯ ಮಾತ್ರ ಇರಲಿಲ್ಲ, ಆಳವಾದ ಅಡಗಿಸಲಾಗದ ನಿಜವಾದ ಪ್ರೀತಿ ಮತ್ತು ನೋವಿನ ಸಂಕೋಚ ಎರಡೂ ಕೂಡ ತುಂಬಿತ್ತು. ಯುವರಾಜ್ ದನಿ ನಡುಗುತ್ತಾ ಈ ಕಥೆಯ ಸಂಪೂರ್ಣ ರಹಸ್ಯವನ್ನು ಮಾಲಾ ಮುಂದೆ ಇಡ್ತಾನೆ. ಹೌದು ಮಾಲಾ, ನಿನ್ನನ್ನು ಮೊದಲ ಬಾರಿಗೆ ನಿಮ್ಮ ಊರಿನ ದೇವಸ್ಥಾನದಲ್ಲಿ ನೋಡಿದಾಗಲೇ ನಾನು ನಿನ್ನನ್ನು ಮನಸಾರೆ ಪ್ರೀತಿಸಿದ್ದು. ನಿನ್ನ ತಂದೆ ತಾಯಿಯ ಬಳಿ ವಿಕ್ರಮ್ನ ಪ್ರಸ್ತಾವನೆ ಹೋಗುವ ಮುನ್ನವೇ ನಾನು ನಮ್ಮ ಮನೆಯಲ್ಲಿ ನಿನ್ನನ್ನು ಮದುವೆಯಾಗುವ ಇಚ್ಛೆ ವ್ಯಕ್ತಪಡಿಸಿದ್ದೆ. ಆದರೆ ಆಸ್ತಿಗೆ ಉತ್ತರಾಧಿಕಾರಿಯಾಗಿದ್ದ ವಿಕ್ರಮ್ನ ಜೊತೆಗೆ ವಿವಾಹ ನಡೆಯಬೇಕೆಂದು ಅಜ್ಜಿ ಸಾವಿತ್ರಿಬಾಯಿ ಬಹಳ ಒತ್ತಾಯಿಸಿದರು. ಆದರೆ ವಿಕ್ರಮ್ಗೆ ಈ ರೋಗದ ರಹಸ್ಯ ತಿಳಿದಿತ್ತು. ವಿಲ್ನ ಪ್ರಕಾರ ಉತ್ತರಾಧಿಕಾರಿ ತನ್ನ 26ನೇ ವಯಸ್ಸಿಗೆ ಮದುವೆಯಾಗಲೇಬೇಕು. ಅವನು ಈ ಯಜ್ಞ ಒಪ್ಕೊಂಡ್ರೂ ನಿನ್ನ ಜೀವನಕ್ಕೆ ಅನ್ಯಾಯ ಮಾಡೋಕ್ಕೆ ಇಷ್ಟಪಡಲಿಲ್ಲ. ಆತನೇ ನನಗೆ ನೀನೇ ಮಾಲಾಳನ್ನು ಸ್ವೀಕರಿಸು, ನಿನ್ನ ಪ್ರೀತಿಯ ಶುದ್ಧತೆಯಿಂದಲೇ ಈ ಶಾಪ ಹೋಗಲಾಡಿಸೋಕೆ ಸಾಧ್ಯ ಎಂದು ಕೊನೆಯದಾಗಿ ಹೇಳಿದ್ದ. ನಾನು ನಿನಗೆ ವಾತ್ಸಲ್ಯ ತೋರಿಸ್ತಿದ್ದೀನಿ ಅಂತ ನೀನು ಭಾವಿಸಿದ್ರು ಅದು ನನ್ನ ಆಳವಾದ ಒಂದು ಪ್ರೀತಿಯಾಗಿತ್ತು. ನನ್ನ ಭಯವೆಂದರೆ ಈ ಯಜ್ಞದ ನಂತರ ನೀನು ನನಗೆ ಸಿಗುವುದಿಲ್ಲವೇನೋ ಎಂಬುದು. ಯುವರಾಜ್ ಮಾಲಾಳ ನಿಜವಾದ ಸಂಗಾತಿ ಎಂದು ಪ್ರತಾಪ್ ಶೇಖರ್ ಘೋಷಿಸಿದರು. ಇಡೀ ಕುಟುಂಬ ಇನ್ನು ಎರಡು ಭಾಗವಾಗಿ ವಿಭಜನೆಯಾಗಿತ್ತು. ಮಾಲಾಳ ಸ್ಥಾನಮಾನ ಒಂದು ಗಾಜಿನ ಮನೆಯಂತಾಗಿತ್ತು. ಅತ್ಯಂತ ಸೂಕ್ಷ್ಮ ಮತ್ತು ಸುಲಭವಾಗಿ ಒಡೆಯುವಂತಹದ್ದು. ಆಕೆ ಈಗ ಯುವರಾಜ್ನ ಭಾವಿ ಪತ್ನಿ ಮತ್ತು ಅದೇ ಸಮಯದಲ್ಲಿ ವಿಕ್ರಮ್ನ ಹೆಸರಿನಲ್ಲಿ ಬಂಧಿತಳಾದ ಸೊಸೆ. ವಿಕ್ರಮನ ಕಡೆಯಿಂದ ಮಾಂಗಲ್ಯ ಧರಿಸಿ ಯುವರಾಜ್ನ ಪ್ರೀತಿಯನ್ನು ಸ್ವೀಕರಿಸಬೇಕಾಗಿತ್ತು. ಯುವರಾಜ್ ಪ್ರತಾಪ್ ಶೇಖರ್ನ ಆದೇಶದ ಮೇರೆಗೆ ಕುಟುಂಬದ ಮುಖ್ಯಸ್ಥನ ಸ್ಥಾನವನ್ನು ವಹಿಸಿದರು. ಆತ ಮಾಲಾಳೊಂದಿಗೆ ಬೇಕೆಂದೇ ಒಂದು ಭಾವನಾತ್ಮಕ ಅಂತರವನ್ನು ಕೂಡ ಕಾಯ್ದುಕೊಂಡಿದ್ದ. ಮಾಲಾ ಯುವರಾಜ್ ಯಜ್ಞದ ನಂತರ ಮಾಲಾಳಿಗೆ ಪಿಸುಮಾತಿನಲ್ಲಿ ಹೇಳಿದ್ದ, ನಾನು ನಿನಗೆ ಮಾಂಗಲ್ಯ ಕಟ್ಟಿಲ್ಲ, ವಿಕ್ರಮ್ ನಮ್ಮಿಬ್ಬರಿಗೂ ದಾರಿ ಮಾಡಿಕೊಟ್ಟಿದ್ದಾನೆ, ಆದರೆ ಆತ ಆಸ್ಪತ್ರೆಯಲ್ಲಿದ್ದಾನೆ. ಅವನ ಸಂಪೂರ್ಣ ಚೇತರಿಕೆಯಾಗುವವರೆಗೂ ಕೂಡ ನಾವು ಒಬ್ಬರನ್ನೊಬ್ಬರು ಪ್ರೀತಿಯಿಂದ ನೋಡಿದರೂ ಪತಿ ಪತ್ನಿಯರಂತೆ ವರ್ತಿಸಬಾರ್ದು. ಆತನ ತ್ಯಾಗಕ್ಕೆ ನಾವು ಗೌರವವನ್ನು ಕೊಡಲೇಬೇಕು. ನಮ್ಮ ನಡುವಿನ ಪ್ರೀತಿ ಯಾರಿಗೂ ಕೂಡ ಆತನ ನೋವನ್ನು ಹೆಚ್ಚಿಸುವಂತೆ ಆಗಬಾರ್ದಲ್ವ ಅಂತ ಹೇಳ್ತಾನೆ.
ಯುವರಾಜ್ನ ಮಾತು ಮಾಲಾಳಿಗೆ ಹೊಸ ರೀತಿಯ ಸಂಕೋಚ ಮತ್ತು ನೋವನ್ನು ತರುತ್ತೆ. ಆಕೆ ಈಗ ವಿವಾಹವಾದವಳೇ, ಆದರೆ ಪತಿ ಇಲ್ಲದವಳಂತಿದ್ದಳು. ಆಕೆಯ ಗಂಡ ಆಸ್ಪತ್ರೆಯಲ್ಲಿದ್ದರೆ ಆಕೆಯನ್ನು ಪ್ರೀತಿಸುವ ತನ್ನ ಗೌರವದ ಅಂತರದಲ್ಲಿ ನಿಂತಿದ್ದ ಸಾವಿತ್ರಿಬಾಯಿ ಮತ್ತು ಕೃಷ್ಣ ಪ್ರಸಾದ್, ಪ್ರತಾಪ್ ಶೇಖರ್ ಮತ್ತು ಯುವರಾಜ್ನ ನಿರ್ಧಾರವನ್ನು ಬಹಿರಂಗವಾಗಿ ವಿರೋಧಿಸಲಾಗದಿದ್ದರೂ ಕೂಡ ಮಾಲಾಳ ಮೇಲೆ ತಮ್ಮ ಸೇಡನ್ನು ತೀರಿಸ್ಕೊಳ್ಳೋಕೆ ಸಿದ್ಧರಾಗಿಯೇ ನಿಂತಿದ್ರು. ಇವಳು ಸೊಸೆ ಥರ ನಟಿಸ್ತಾ ಇದ್ದಾಳೆ. ಇವಳ ಪ್ರಾಮಾಣಿಕತೆ ನಿಜವಾಗಿದ್ದರೆ ಅದು ಈ ಮನೆಯ ಕೆಲಸಗಳಿಂದ ಗೊತ್ತಾಗಲಿ ಎಂದು ಸಾವಿತ್ರಿಬಾಯಿ ಮನೆಯ ಆಡಳಿತದ ಭಾರವನ್ನು ಮಾಲಾಳ ಹೆಗಲಿಗೆ ಹೊರಿಸ್ಬಿಟ್ರು. ಈಗ ನಿಜವಾದ ಹೋರಾಟ ಆರಂಭವಾಗುತ್ತದೆ. ಮಾಲಾ ಕಲ್ಯಾಣಿ ಬಂಗಲೆಯ ಹಳೆಯ ಬೃಹತ್ ಅಡಿಗೆ ಮನೆಗೆ ಕಾಲಿಡ್ತಾಳೆ. ಈ ಶ್ರೀಮಂತರ ಮನೆಯಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಕೂಡ ಸೇವಕರಿರ್ತಾರೆ. ಆದರೆ ಸಾವಿತ್ರಿಬಾಯಿ ಮಾಲಾಳು ಪ್ರತಿದಿನ ಬೆಳಗ್ಗೆ ಎದ್ದು ತಾನೇ ಅಡುಗೆ ಮಾಡಿ ಎಲ್ಲರಿಗೂ ಕೂಡ ಉತ್ತಮ ಗುಣಮಟ್ಟದಲ್ಲಿ ಆಹಾರವನ್ನು ಬಡಿಸಬೇಕು ಎಂಬ ನಿಯಮವನ್ನು ಹಾಕ್ತಾರೆ. ಇದು ಆಕೆಗೆ ನೀಡಿದಂತಹ ಅವಮಾನಕರ ಶಿಕ್ಷೆ ಮತ್ತು ಅಗ್ನಿ ಪರೀಕ್ಷೆಯಾಗಿತ್ತು. ಮಾಲಾಳಿಗೆ ಈ ಮನೆಯ ಸಂಪ್ರದಾಯಗಳು, ಊಟದ ರುಚಿ, ಆಡಳಿತದ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ತನ್ನ ನೈತಿಕತೆಯನ್ನು ಪ್ರಶ್ನಿಸಿದವರಿಗೆ ತಾನು ಪ್ರಾಮಾಣಿಕತೆಯನ್ನು ಸಾಬೀತುಪಡಿಸಲು ಆಕೆ ಈ ಸವಾಲನ್ನು ಸ್ವೀಕರಿಸ್ತಾಳೆ. ಆಕೆಯ ಈ ಹೋರಾಟ ಓದುಗರಲ್ಲಿ ಆಕೆಗೆ ಅನ್ಯಾಯವಾಗ್ತಿದೆ ಎಂಬ ಕೋಪ ಮತ್ತು ಆಕೆಯ ಧೈರ್ಯವನ್ನು ಮೆಚ್ಚುವ ಕರುಣೆಯನ್ನು ಖಂಡಿತ ಮೂಡಿಸಿತ್ತು. ಮಾಲಾಳ ದುಃಖ ಇಲ್ಲಿಗೆ ನಿಲ್ಲಿಲ್ಲ, ಮುಂದುವರಿತಾನೆ ಹೋಯಿತು. ಕೃಷ್ಣ ಪ್ರಸಾದ್ ಮಾಲಾಳ ತಂದೆ ತಾಯಿಯರಾದ ನಾರಾಯಣಪ್ಪ ಮತ್ತು ಸುಲೋಚನಾ ಅವರ ಮೇಲೆ ತಮ್ಮ ಪ್ರಭಾವವನ್ನು ಬಳಸಲು ಪ್ರಯತ್ನ ಮಾಡ್ತಾರೆ. ಮಾಲಾಳ ತಂದೆ ತಾಯಿ ಯಾರ ಸಂಪರ್ಕಕ್ಕೂ ಹೋಗಬಾರ್ದು, ಈ ಮನೆಯ ವಿಷಯಗಳು ಹೊರಗೆ ಹೋಗಬಾರ್ದು, ನಾವು ಒಪ್ಕೊಳ್ಳೋವರೆಗೂ ಅವರು ಮಾಲಾಳನ್ನು ಭೇಟಿಯಾಗಬಾರ್ದು ಎಂದು ಕೃಷ್ಣ ಪ್ರಸಾದ್ ಅತ್ಯಂತ ಕಠಿಣವಾದ ನಿಬಂಧನೆಗಳನ್ನು ಹಾಕ್ತಾರೆ. ಈ ನಿಬಂಧನೆ ಮಾಲಾಳನ್ನು ತೀವ್ರವಾಗಿ ನೋಯಿಸುತ್ತೆ. ತನ್ನ ಹೆತ್ತವರನ್ನು ರಕ್ಷಿಸುವುದು, ಅವರಿಗೆ ಆಗುತ್ತಿರುವ ಅವಮಾನಗಳನ್ನು ತಡೆಯುವುದು ಆಕೆಯ ಪ್ರಥಮ ಆದ್ಯತೆಯಾಗಿತ್ತು. ಆದರೆ ಶೇಖರ್ ವಂಶದ ಪ್ರಭಾವದ ಮುಂದೆ ಆಕೆಯ ಕೈ ಕಟ್ಟಿದಂತಾಗಿತ್ತು. ಯುವರಾಜ್ ದೂರದಿಂದಲೇ ಮಾಲಾಳನ್ನು ಗಮನಿಸ್ತಿದ್ದ, ಆಕೆ ಅಡುಗೆ ಮನೆಯಲ್ಲಿ ಅನುಭವಿಸ್ತಿರುವಂತಹ ಕಷ್ಟ ನಷ್ಟಗಳನ್ನು, ಸಾವಿತ್ರಿಬಾಯಿ ಅವರ ಅವಮಾನಕರ ಮಾತುಗಳು ಎಲ್ಲವನ್ನ ಅವನು ನೋಡ್ತಿದ್ದ. ಅವನು ನೇರವಾಗಿ ಮಾಲಾಳಿಗೆ ಸಹಾಯ ಮಾಡಲು ಹೋದರೆ ಅದು ಆಸ್ಪತ್ರೆಯಲ್ಲಿರುವ ವಿಕ್ರಮ್ಗೆ ಮಾಡಿದ ದ್ರೋಹ ಆಗ್ಬಿಡುತ್ತೆ ಅಂತ ಅವನು ನಂಬ್ಕೊಂಡಿದ್ದ. ಒಂದಿನ ಮಾಲಾ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಯುವರಾಜ್ ಯಾರೂ ಇಲ್ಲದಂತಹ ಒಂದು ಸಮಯದಲ್ಲಿ ಬಂದು ಕೇವಲ ಒಂದು ವಾಕ್ಯವನ್ನು ಹೇಳಿ ಹೊರಟು ಹೋಗ್ತಾನೆ. ನೀನು ಒಬ್ಬ ವ್ಯಕ್ತಿಗಾಗಿ ಅಲ್ಲ ಮಾಲಾ, ನೀನು ಈ ಇಡೀ ಮನೆಗಾಗಿ ಹೋರಾಡ್ತಿದೀಯ. ನಿನ್ನ ಪ್ರಾಮಾಣಿಕತೆ, ನಿನ್ನ ತಂದೆ ತಾಯಿಯ ಗೌರವ ಮತ್ತು ವಿಕ್ರಮ್ನ ತ್ಯಾಗ ಇವೆಲ್ಲವೂ ನಿನ್ನ ಹೋರಾಟದ ಹಿಂದೆ ಇವೆ. ಧೈರ್ಯಗೆಡಬೇಡ. ಈ ಒಂದು ವಾಕ್ಯ ಮಾಲಾಳಿಗೆ ಹೊಸ ಚೈತನ್ಯವನ್ನೇ ನೀಡುತ್ತೆ.
ಕಲ್ಯಾಣಿ ಬಂಗಲೆಯ ಹಳೆಯ ಅಡುಗೆ ಮನೆಯಲ್ಲಿ ಮಾಲಾಳು ತನ್ನ ಕರ್ತವ್ಯಗಳನ್ನು ನಿರ್ವಹಿಸ್ತಿರುವಾಗ, ದೂರದ ಆಸ್ಪತ್ರೆಯಲ್ಲಿ ವಿಕ್ರಮ್ ಸಾವಿನ ದವಡೆಯಿಂದ ನಿಧಾನವಾಗಿ ಹೊರಬರ್ತಿದ್ದಂತಹ ವಿಕ್ರಮ್ನ ಪ್ರಾಣ ಉಳಿದಿರುವುದು ಸತ್ಯವಾಗುತ್ತೆ. ಆತನ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರ್ತಿದೆ ಎಂಬ ಸುದ್ದಿ ಬಂಗಲೆಯನ್ನು ತಲುಪಿದಾಗ ಪ್ರತಾಪ್ ಶೇಖರ್ ಮತ್ತು ಯುವರಾಜ್ಗೆ ಅತೀವವಾದ ಸಂತೋಷವಾಗುತ್ತೆ. ಈ ಸಂತೋಷದ ಹಿಂದೆ ಒಂದು ಗಾಢವಾದ ನೋವಿತ್ತು. ಸುಮಾರು 10 ದಿನಗಳ ನಂತರ ವಿಕ್ರಮ್ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಕಲ್ಯಾಣಿ ಬಂಗಲೆಗೆ ಹಿಂತಿರುಗ್ತಾನೆ. ಆತನ ದೇಹ ಚೇತರಿಸಿಕೊಂಡಿದ್ರೂ ಕೂಡ ಮನಸ್ಸು ಸಂಪೂರ್ಣವಾಗಿ ಕುಗ್ಗಿ ಹೋಗಿರುತ್ತೆ. ಆತ ಮಾಲಾಳನ್ನು ಎದುರಿಸಲು ಸಿದ್ಧನಿರಲಿಲ್ಲ. ಆತ ಮೊದಲಿನಂತೆ ಉಲ್ಲಾಸಭರಿತ ಯುವಕನಾಗೂ ಇರಲಿಲ್ಲ. ಆತ ತನ್ನ ಜೀವನ ಮತ್ತು ಪ್ರೀತಿಯನ್ನು ತ್ಯಾಗ ಮಾಡಿದ ಒಬ್ಬ ಅಸಹಾಯಕವಾದ ರಾಜಕುಮಾರನಂತಿದ್ದ. ಮಾಲಾಳೇ ತನ್ನ ಪ್ರಾಣವನ್ನು ಉಳಿಸಿದ್ಲು, ಆದರೆ ಆಕೆ ತನ್ನವಳಾಗಲಿಲ್ಲವಲ್ಲ. ಈ ವಿಚಿತ್ರ ಸತ್ಯ ಆತನನ್ನು ನಿರಂತರವಾಗಿ ಹಿಂಸಿಸ್ತಿತ್ತು. ಮಾಲಾ ಮನೆಯ ಮುಖ್ಯ ದ್ವಾರದಲ್ಲಿ ಆರತಿ ಹಿಡಿದು ನಿಂತಿದ್ದಾಳೆ ಅವತ್ತು, ಯುವರಾಜ್ನ ಒತ್ತಾಯದ ಮೇರೆಗೆ ಮತ್ತು ಮನೆಯ ಹೊಸ ಸೊಸೆಯ ಒಂದು ಕರ್ತವ್ಯವಾಗಿತ್ತದು. ಆಕೆ ವಿಕ್ರಮ್ನನ್ನು ಸ್ವಾಗತಿಸಬೇಕಾಗಿತ್ತು. ಯಾವ ದ್ವೇಷವೂ ಇರಲಿಲ್ಲ. ಇಡೀ ಲೋಕವನ್ನೇ ಕಳೆದುಕೊಂಡ ದುಃಖ ಮತ್ತು ತೀವ್ರವಾದ ಅಪರಾಧ ಭಾವ ಮಾತ್ರವಿತ್ತು. ಆತನ ಕಣ್ಣುಗಳಲ್ಲಿನ ಆಳವಾದ ಕತ್ತಲೆ ಮಾಲಾಳನ್ನ ಕಲಕಿತ್ತು. ವಿಕ್ರಮ್ ಮಾಲಾಳನ್ನ ಪತ್ನಿಯಾಗಿ ನೋಡಲು ಸಾಧ್ಯವಾಗಲಿಲ್ಲ. ಆತ ಆಕೆಯನ್ನು ತನ್ನ ಜೀವ ಉಳಿಸಿದ ದೇವತೆ, ತನ್ನ ಸಂಕಟದ ಪ್ರತೀಕ ಮತ್ತು ತನ್ನ ಬದುಕಿನ ಸಂಬಂಧಗಳ ವೈಫಲ್ಯದ ಪ್ರತಿಬಿಂಬವಾಗಿ ನೋಡಿದ್ದ. ಮಾಲಾಳ ಕೊರಳಲ್ಲಿದ್ದ ಮಾಂಗಲ್ಯ ಅವನಿಗೆ ತನ್ನದೇ ಆದ ತ್ಯಾಗದ ಸಂಕೇತವಾಗಿ ಕಾಣ್ತಿತ್ತು. ವಿಕ್ರಮ್ ಮಾಲಾ ನಡುಗುವ ಧ್ವನಿಯಲ್ಲಿ ಅವನನ್ನು ಸ್ವಾಗತಿಸೋಕೆ ಹೋದ್ಲು. ವಿಕ್ರಮ್ ಅವಳನ್ನು ತಡೆದ. ಆತ ಒಂದು ಹೆಜ್ಜೆ ಹಿಂದೆ ಸರಿದು ಕಣ್ಣುಗಳಿಂದಲೇ ಅವಳಿಗೆ ಸನ್ನೆ ಮಾಡಿದ್ದ. ಆತನ ತುಟಿಗಳು ಬಾಯೊಳಗೆ ನುಡಿದ್ವು, ನನ್ನನ್ನು ಮುಟ್ಟಬೇಡ. ಅವನ ಧ್ವನಿ ಯಾರ ಕಿವಿಗೆ ಬೀಳದಂತೆ ಇತ್ತು. ಆದರೆ ಆತನ ನೋಟ ಮಾಲಾಳ ಹೃದಯವನ್ನು ಚುಚ್ಚಿತ್ತು. ಯುವರಾಜ್ ಮತ್ತು ಪ್ರತಾಪ್ ಶೇಖರ್ ದೂರದಿಂದ ಆ ದೃಶ್ಯವನ್ನು ಗಮನಿಸಿ ತೀವ್ರವಾದ ನೋವನ್ನು ಅನುಭವಿಸಿದ್ರು. ಆತ ಸತ್ತಿರಲಿಲ್ಲ, ಆದರೆ ತನ್ನ ಜೀವನವನ್ನೇ ತ್ಯಾಗ ಮಾಡಿದ್ದ. ಒಂದು ದಿನ ರಾತ್ರಿ ಮಾಲಾ ವಿಕ್ರಮ್ನ ಕೋಣೆಯ ಮುಂದೆ ಹಾದು ಹೋಗುವಾಗ ವಿಕ್ರಮ್ ಬಾಗಿಲಿನ ಅರ್ಧ ತೆಗೆದು ನಿಂತಿದ್ದ. ವಿಕ್ರಮ್ ಕಣ್ಣೀರಿನಿಂದ, ನೀನು ಇಲ್ಲಿಂದ ಹೋಗು ಮಾಲಾ, ದಯವಿಟ್ಟು. ನಿನಗೆ ಸಂತೋಷ ಸಿಗಬೇಕಾಗಿತ್ತು. ನನ್ನ ಈ ರೋಗ, ಈ ವಿಲ್ ಇದರ ಭಾಗವಾಗಬಾರದಿತ್ತು. ಮಾಲಾ ಮೌನವಾಗಿ ಕಣ್ಣೀರನ್ನು ಹಾಕುತ್ತಾ, ನಾನು ಪಲಾಯನ ಮಾಡಲಾರೆ ವಿಕ್ರಮ್. ನಿಮ್ಮ ಪ್ರಾಣ ಉಳಿದಿದೆ, ಅದು ನನಗೆ ಮುಖ್ಯ. ನಿಮ್ಮ ತ್ಯಾಗಕ್ಕೆ ನಾನು ಗೌರವ ಕೊಡ್ತೇನೆ. ಮಾಲಾ ಅವನಿಗೆ ಧೈರ್ಯ ತುಂಬಿದ್ರು. ಆಕೆ ತನ್ನ ಅಂತರಂಗದಲ್ಲಿ ಪ್ರೇಮರಹಿತ ಪತಿಯ ನೋವನ್ನು ಮತ್ತು ದೂರ ನಿಂತ ಪ್ರೇಮಿಯ ಅಸಹಾಯಕತೆಯನ್ನು ಅನುಭವಿಸ್ತಾ ಇದ್ಲು.
ಈ ಸಂಬಂಧ ಪ್ರೀತಿಯಿಲ್ಲದ ಬಂಧ, ಆದರೆ ಆಳವಾದ ಗೌರವ ಮತ್ತು ಕೃತಜ್ಞತೆಯಿಂದ ತುಂಬಿತ್ತು. ಇಬ್ಬರಿಗೂ ಅತೀವ ನೋವು ತಂದಿತ್ತು. ವಿಕ್ರಮ್ ಮಾಲಾಳನ್ನ ನೋಡಿ ನಕ್ಕಾಗಲೆಲ್ಲಾ, ಈ ನಗುವಿನಲ್ಲಿ ತೀವ್ರವಾದ ಪಶ್ಚಾತ್ತಾಪ ಇರ್ತಿತ್ತು. ಮಾಲಾ ಅವನಿಗೆ ಪತ್ನಿಯಲ್ಲ, ಬದಲಿಗೆ ಆತನ ಬದುಕನ್ನ ಉಳಿಸಿದ ತ್ಯಾಗದ ಪ್ರತೀಕ ಮಾತ್ರ. ಈ ನೋವಿನ ಬಂಧವೇ ಮುಂದೆ ಮಾಲಾ ಮತ್ತು ಯುವರಾಜ್ಗೆ ತಮ್ಮ ಪ್ರೀತಿಯನ್ನ ಮುಂದುವರಿಸೋಕೆ ದೊಡ್ಡ ನೈತಿಕ ಸವಾಲಾಗಿ ಪರಿಣಮಿಸಿತ್ತು. ವಿಕ್ರಮ್ನ ಚೇತರಿಕೆ ನಿಧಾನವಾಗಿತ್ತು ಮತ್ತು ಯುವರಾಜ್ನ ನ್ಯಾಯಯುತ ನಿಲುವು ಮನೆಯಲ್ಲಿ ತೂಕವನ್ನ ಕಾಯ್ದುಕೊಂಡಿತ್ತು. ಆದರೆ ಸಾವಿತ್ರಿಬಾಯಿ ಅಜ್ಜಿ ಮತ್ತು ಕೃಷ್ಣಪ್ರಸಾದ್ ದೊಡ್ಡಪ್ಪ ತಮ್ಮ ಸೋಲನ್ನ ಸುಲಭವಾಗಿ ಒಪ್ಪಿಕೊಳ್ಳೋಕೆ ಸಿದ್ಧವಿರಲಿಲ್ಲ. ಪ್ರತಾಪ್ ಶೇಖರ್ನ ನಿರ್ಧಾರಕ್ಕೆ ಪ್ರತಿಯಾಗಿ ಅವರು ತಮ್ಮ ಹೊಸ ಯುದ್ಧವನ್ನೇ ಪ್ರಾರಂಭಿಸಿದ್ರು. ಶೇಖರ್ ವಂಶವು ಒಂದು ವಾರದಲ್ಲಿ ಒಂದು ಪ್ರಮುಖ ಪಾರಂಪರಿಕ ಪೂಜೆಯನ್ನ ಆಯೋಜಿಸಿತ್ತು. ಈ ಪೂಜೆಯಲ್ಲಿ ಮನೆಯ ಹೊಸ ಸೊಸೆಯ ಕುಲದೇವತೆಗೆ ಶೇಖರ್ ಸೊಸೆ ಮಾಂಗಲ್ಯ ಸೂತ್ರವನ್ನ ಸಮರ್ಪಿಸುವುದು ಶತಮಾನಗಳಿಂದ ಬಂದ ಸಂಪ್ರದಾಯ. ಈ ಮಾಂಗಲ್ಯ ಸೂತ್ರವು ತಲೆಮಾರುಗಳಿಂದ ಬಂದ ಅಮೂಲ್ಯ ವಜ್ರ ಮತ್ತು ಬಂಗಾರದ ಒಡವೆಯಾಗಿತ್ತು. ಮಾಲಾ ಈ ಪೂಜೆಯಲ್ಲಿ ಭಾಗವಹಿಸಲು ಸಿದ್ಧಳಾಗಿದ್ಲು. ಆದರೆ ಸಾವಿತ್ರಿಬಾಯಿ ಮಾಲಾಳನ್ನ ಕರೆದು ಕಠಿಣ ಧ್ವನಿಯಲ್ಲಿ ಆದೇಶಿಸಿದ್ರು. ಮಾಲಾ, ಈ ಪೂಜೆ ನಿನ್ನಿಂದ ಆಗುವುದಿಲ್ಲ. ಮಾಲಾ ಆಶ್ಚರ್ಯದಿಂದ, ನೋವಿನಿಂದ ನೋಡಿದ್ಲು. ಅಜ್ಜಿ, ನಾನೀಗ ಈ ಮನೆಯ ಸೊಸೆ. ಪೂಜೆಯಲ್ಲಿ ಭಾಗವಹಿಸುವುದು ನನ್ನ ಕರ್ತವ್ಯ. ಸೊಸೆ ಹೌದು, ಸಾವಿತ್ರಿಬಾಯಿ ತುಚ್ಛವಾಗಿ ನಕ್ಕರು. ಆದರೆ ನೀನು ಪೂರ್ಣ ವಿಧಿವಿಧಾನದ ಸೊಸೆಯಲ್ಲ. ವಿಲ್ನ ಕಾರಣಕ್ಕೆ ಮಾಂಗಲ್ಯ ಕಟ್ಟಿದ ಕ್ಷಣ ನೀನು ಮನೆಯ ಸಂಪೂರ್ಣ ಸೊಸೆಯಾಗುವುದಿಲ್ಲ. ವಿವಾಹದ ಸಪ್ತಪದಿ ಪೂರ್ಣವಾಗಿಲ್ಲ. ಕನ್ಯಾದಾನದ ನಂತರ ನಡೆಯಬೇಕಾದ ಪ್ರಮುಖ ಶಾಸ್ತ್ರಗಳು ನಡೆದೇ ಇಲ್ಲ. ಹಾಗಾಗಿ ಶಾಸ್ತ್ರದ ಪ್ರಕಾರ ನೀನು ಇನ್ನೂ ಕೇವಲ ಅರ್ಧ ಸೊಸೆ. ಶೇಖರ್ ಸೊಸೆ ಮಾಂಗಲ್ಯ ಸೂತ್ರವನ್ನ ಸ್ವೀಕರಿಸುವ ಅರ್ಹತೆ ನಿನಗಿಲ್ಲ. ಕಲ್ಯಾಣಿ ಬಂಗಲೆಯ ಹೊಸದಾಗಿ ನಿರ್ಮಿಸಿದ ಅಡುಗೆಮನೆಯ ಆಡಳಿತವನ್ನ ಮಾಲಾ ವಹಿಸಿಕೊಂಡಿದ್ಲು. ಆದರೆ ಅಲ್ಲಿ ಶಾಂತಿ ಇರಲಿಲ್ಲ. ಕೃಷ್ಣಪ್ರಸಾದ್ ಮಾಲಾಳನ್ನ ಮಾನಸಿಕವಾಗಿ ಕುಗ್ಗಿಸಲು ಹೊಸ ದಾರಿಯನ್ನ ಕಂಡುಕೊಂಡಿದ್ದ. ಮಾಲಾ ಕೇವಲ ಅನ್ನ ಸಾಂಬಾರ್ ಮಾಡಿ ಬಡಿಸಿದ್ರೆ ಶೇಖರ್ ವಂಶದ ಅಡಿಗೆ ಮನೆ ನಡೆಯೋದಿಲ್ಲ. ಇಲ್ಲಿ ಪಾರಂಪರಿಕ ಭಕ್ಷ್ಯಗಳು ಇರ್ತವೆ. ಅದಕ್ಕೆ ಶತಮಾನಗಳ ಹಳೆಯ ಸಂಪ್ರದಾಯದ ಮಸಾಲೆ ಸೂತ್ರ ಬೇಕು. ಆ ಸೂತ್ರ ಇರುವ ಕೋಣೆಯ ಬೀಗದ ಕೈ ನಿಜವಾದ ಸೊಸೆಯ ಕೈಯಲ್ಲಿ ಮಾತ್ರ ಇರಬೇಕು. ನೀನು ಪೂರ್ಣ ಸೊಸೆಯಾಗುವವರೆಗೂ ಆ ಕೀ ನಿನಗೆ ಸಿಗೋದಿಲ್ಲ ಎಂದು ಕೃಷ್ಣಪ್ರಸಾದ್ ಮಾಲಾಳನ್ನ ಸಾರ್ವಜನಿಕವಾಗಿ ಹೀಯಾಳಿಸ್ತಿದ್ದ. ಕೃಷ್ಣಪ್ರಸಾದ್ ಉದ್ದೇಶಪೂರ್ವಕವಾಗಿ ಆ ಮಸಾಲೆ ಸೂತ್ರದ ಕೋಣೆಯ ಬೀಗದ ಕೈ ರೇವತಿ, ವಿಕ್ರಮ್ನ ತಾಯಿ ಬಳಿ ಇರಿಸಿದ್ದ. ಮಾಲಾಳಿಗೆ ಆ ಪ್ರಮುಖ ಪಾಕವಿಧಾನಗಳನ್ನ ತಯಾರಿಸಲು ಸಾಧ್ಯವಾಗದಂತೆ ನಿರ್ಬಂಧವನ್ನ ಹೇರಿದ್ದ. ಈ ನಿರ್ಬಂಧದಿಂದಾಗಿ ಮಾಲಾಳ ಅಡುಗೆಮನೆಯ ಪ್ರಯತ್ನಗಳು ಪದೇ ಪದೇ ವಿಫಲವಾಗುತ್ತಾ ಹೋದವು ಮತ್ತು ಸಾವಿತ್ರಿಬಾಯಿಯ ನಿಂದನೆಗಳು ಹೆಚ್ಚಾದವು.
ಮಾಲಾ ಈ ಭಾವನಾತ್ಮಕ ದೌರ್ಜನ್ಯವನ್ನ ಮೌನವಾಗಿ ಸಹಿಸಿಕೊಂಡ್ಳು. ಆಕೆ ಸಾವಿತ್ರಿಬಾಯಿಯ ಕಪಟದ ಮಾತುಗಳಿಂದ ಪ್ರತಿವಾದಿಸಲಿಲ್ಲ, ಆದರೆ ಆಕೆಯ ದೃಢ ನಿರ್ಧಾರ ಮತ್ತು ಈ ಸವಾಲನ್ನ ಗೆಲ್ಲಲು ಆಕೆಯನ್ನ ಪ್ರೇರೇಪಿಸಿತು. ಆಕೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದ್ಲು, ನಾನು ಕೇವಲ ಶಾಸ್ತ್ರಗಳನ್ನ ಅನುಸರಿಸದಿರಬಹುದು, ಆದರೆ ನನ್ನ ಮಾಂಗಲ್ಯಕ್ಕೆ ನನ್ನ ಪ್ರಾಮಾಣಿಕತೆಯ ಪಾವಿತ್ರ್ಯತೆ ಇದೆ. ಅದು ಯಾವುದೇ ಪಾರಂಪರಿಕ ಒಡವೆಗಿಂತ ಹೆಚ್ಚು ಮೌಲ್ಯಯುತ. ಈ ಮನೆಯಲ್ಲಿ ರಕ್ಷಿಸೋದು, ವಿಕ್ರಮ್ನ ಪ್ರಾಣ ಉಳಿಸೋದು, ಇವೇ ನನ್ನ ನಿಜವಾದ ಸಪ್ತಪದಿ. ಈ ಎಲ್ಲಾ ಸಂಕಟಗಳ ಮಧ್ಯೆ ಯುವರಾಜ್ ಮತ್ತು ಮಾಲಾಳ ನಡುವಿನ ಅಂತರವು ನೋವಿನಿಂದ ಕೂಡಿದ ಪ್ರೀತಿಯನ್ನ ಸೃಷ್ಟಿಸಿತು. ಕೃಷ್ಣಪ್ರಸಾದ್ ಮತ್ತು ಅಜ್ಜಿಯ ಈ ನೀಚ ವರ್ತನೆ ಕಂಡಾಗ ಯುವರಾಜ್ಗೆ ತೀವ್ರ ಕೋಪ ಬರ್ತಾ ಇತ್ತು. ಆತ ಮಾಲಾಳಿಗಾಗಿ ಏನಾದರೂ ಮಾಡಲು ಬಯಸ್ತಾ ಇದ್ದ. ಆದರೆ ವಿಕ್ರಮ್ನ ನೋವು, ಆತನ ತ್ಯಾಗವನ್ನ ಗೌರವಿಸಲು ಆತ ಅಸಹಾಯಕನಾಗಿ ಮೌನ ವಹಿಸಬೇಕಾಗಿತ್ತು. ಪಾರಂಪರಿಕ ಪೂಜೆಯ ದಿನ ಬಂದೇ ಬಿಡ್ತು. ಸಾವಿತ್ರಿಬಾಯಿ ಮಾಲಾಳಿಗೆ ಶೇಖರ್ ಸೊಸೆಯ ಮಾಂಗಲ್ಯ ಸೂತ್ರವನ್ನ ನಿರಾಕರಿಸಿದ ನಂತರ ಮಾಲಾ ತೀವ್ರ ದುಃಖದಿಂದ ಕಣ್ಣನ್ನ ಮುಚ್ಚಿದ್ಲು. ನಂತರ ಆಕೆ ತನ್ನ ಕೊರಳಲ್ಲಿದ್ದ ಸರಳ ಮಾಂಗಲ್ಯವನ್ನ ದೇವಿ ಮುಂದೆ ಇಟ್ಟು ಕಣ್ಣೀರಿನಿಂದ ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದ್ಲು. ಆಕೆಯ ಆ ಪ್ರಾರ್ಥನೆಯಲ್ಲಿ ಯಾವುದೇ ದ್ವೇಷವಿರಲಿಲ್ಲ, ಕೇವಲ ನಿಷ್ಕಲ್ಮಶವಾದ ಪ್ರೀತಿ ಮತ್ತು ನೆಮ್ಮದಿಯ ಬಯಕೆ ಇತ್ತು. ಈ ದೃಶ್ಯವನ್ನ ಕಂಡ ಪ್ರತಾಪ್, ಶೇಖರ್ ಮತ್ತು ರೇವತಿ ಅವರ ಕಣ್ಣುಗಳಲ್ಲಿ ಕರುಣೆಯಿಂದ ತುಂಬಿದ್ವು. ಅವರು ಮಾಲಾಳ ನೈಜ ಸೊಸೆಯ ಅರ್ಹತೆ ಕೇವಲ ಶಾಸ್ತ್ರಗಳಿಗಿಂತ ಎಷ್ಟೋ ಪಾಲು ದೊಡ್ಡದು ಎಂಬುದನ್ನ ಆ ಕ್ಷಣದಲ್ಲಿ ಮನಃಪೂರ್ವಕವಾಗಿ ಅರ್ಥ ಮಾಡಿಕೊಂಡ್ರು. ಸಾವಿತ್ರಿಬಾಯಿ ಕೃಷ್ಣಪ್ರಸಾದ್ ವಿರುದ್ಧ ತೀವ್ರ ಕೋಪಗೊಂಡ್ರು ಮತ್ತು ಮಾಲಾಳ ಈ ಅಗ್ನಿಪರೀಕ್ಷೆ ಅವಳನ್ನು ಬಂಗಲೆಯ ನಿಜವಾದ ರಾಣಿಯನ್ನಾಗಿ ಹೇಗೆ ರೂಪಿಸುತ್ತದೆ ಎಂಬ ಕುತೂಹಲ ಕೂಡ ಹೆಚ್ಚಾಯಿತು. ವಿಕ್ರಮ್ನ ಉಪಸ್ಥಿತಿ ಮತ್ತು ಸಾವಿತ್ರಿಬಾಯಿ, ಕೃಷ್ಣಪ್ರಸಾದ್ ಅವರ ನಿರಂತರ ಭಾವನಾತ್ಮಕ ದೌರ್ಜನ್ಯದಿಂದಾಗಿ ಯುವರಾಜ್ನ ಜೀವನ ಒಂದು ನೈತಿಕ ಜಂಜಾಟವಾಗಿ ಪರಿಣಮಿಸಿತು. ಆತ ಈಗ ಶೇಖರ್ ವಂಶದ ಅಧಿಕೃತ ಉತ್ತರಾಧಿಕಾರಿ. ಅಧಿಕಾರ, ಆಸ್ತಿ ಮತ್ತು ಕುಟುಂಬದ ಜವಾಬ್ದಾರಿಗಳು ಅವನ ಹೆಗಲಿಗೆ ಬಂದಿದ್ವು. ಆದರೆ ಆತನ ಮನಸ್ಸು ಮಾಲಾಳ ಮೇಲಿನ ಅಚಲವಾದ ಪ್ರೀತಿ ಮತ್ತು ಸಹೋದರ ವಿಕ್ರಮ್ನ ತ್ಯಾಗದ ನಡುವೆ ಹರಿದು ಹೋಗಿತ್ತು. ಯುವರಾಜ್ ಪ್ರತಾಪ್, ಶೇಖರ್ ಮತ್ತು ವಿಕ್ರಮ್ನ ತ್ಯಾಗಕ್ಕೆ ಗೌರವ ನೀಡಲು ಮಾಲಾಳಿಂದ ಭಾವನಾತ್ಮಕ ಅಂತರ ಕಾಯ್ದುಕೊಳ್ಳಲು ನಿರ್ಧರಿಸಿದ್ದ. ಯಾವುದೇ ರೀತಿಯ ಪ್ರೀತಿಯ ಪ್ರದರ್ಶನ, ನಗು, ಆಪ್ತತೆಯ ಮಾತುಗಳು ವಿಕ್ರಮ್ನ ಮಾನಸಿಕ ಚೇತರಿಕೆಗೆ ಧಕ್ಕೆ ಆಗಬಹುದು. ವಿರೋಧಿಗಳ ಸುಳ್ಳು ಆರೋಪಗಳಿಂದ ಮಾಲಾ ಮತ್ತು ಯುವರಾಜ್ ಮೊದಲಿನಿಂದಲೂ ಸಂಬಂಧ ಇಟ್ಕೊಂಡಿದ್ರು ಎಂಬ ಕಥೆಗೆ ಪುಷ್ಟಿ ನೀಡಬಹುದು ಎಂದು ಆತ ಹೆದರುತ್ತಿದ್ದ. ಆದ್ದರಿಂದ ಬಂಗಲೆಯೊಳಗೆ ಯುವರಾಜ್ ಮತ್ತು ಮಾಲಾ ಪರಿಚಿತರಂತೆ, ಆದರೆ ಸಂಪೂರ್ಣ ಅಪರಿಚಿತರಂತೆ ವರ್ತಿಸಬೇಕಾಯಿತು. ಸಾರ್ವಜನಿಕ ನಡವಳಿಕೆ. ಮನೆಯ ಸಭಾಂಗಣದಲ್ಲಿ ಅಥವಾ ಊಟದ ಸಮಯದಲ್ಲಿ ಯುವರಾಜ್ ಮಾಲಾಳನ್ನ ನೋಡುವ ಮುಖದಲ್ಲಿ ಗಾಂಭೀರ್ಯ ಕಾಯ್ದುಕೊಳ್ತಾ ಇದ್ದ. ಆತ ಕೇವಲ ಅಧಿಕಾರಿಯ ಧ್ವನಿಯಲ್ಲಿ ಆಕೆಗೆ ಕೆಲಸಗಳನ್ನು ಸೂಚಿಸ್ತಾ ಇದ್ದ ಮತ್ತು ವಿಕ್ರಮ್ನ ಆರೋಗ್ಯದ ಬಗ್ಗೆ ಮಾತ್ರ ವಿಚಾರಿಸ್ತಾ ಇದ್ದ. ಯುವರಾಜ್ನ ಈ ದ್ವಂದ್ವ ಓದುಗರಿಗೆ ಆಳವಾದ ನೋವು ಮತ್ತು ಕರುಣೆಯನ್ನ ಮೂಡಿಸಿತ್ತು. ಆತನಿಗೆ ನಾಯಕನ ಕರ್ತವ್ಯ ಮತ್ತು ಪ್ರೇಮಿಯ ಬಯಕೆ, ಈ ಎರಡರಲ್ಲಿ ಒಂದನ್ನು ಆರಿಸುವ ಅನಿವಾರ್ಯತೆ ಇತ್ತು.
ಆದರೆ ಸಂಪೂರ್ಣ ಅಂತರವನ್ನು ಕಾಯ್ದುಕೊಳ್ಳುವುದು ಪ್ರೀತಿಸುವ ಜೀವಗಳಿಗೆ ಅಸಾಧ್ಯವಾಗಿತ್ತು. ಮಾಲಾ ಮತ್ತು ಯುವರಾಜ್ ಒಂದು ಕ್ಷುಲ್ಲಕ ಕಾರ್ಯದಲ್ಲೂ ತಮ್ಮ ಪ್ರೀತಿ ಮತ್ತು ಕಾಳಜಿಯನ್ನು ರವಾನಿಸಲು ಗುಪ್ತ ಸಂಕೇತಗಳನ್ನು ಮತ್ತು ಸೂಕ್ಷ್ಮ ಕಾಳಜಿಯನ್ನು ಬಳಸ್ತಾ ಇದ್ರು. ಸಾವಿತ್ರಿಬಾಯಿ ಮಾಲಾಳಿಗೆ ಅವಮಾನವನ್ನೆಲ್ಲ ಮಾಡಿದಾಗ ಅಥವಾ ಕೃಷ್ಣಪ್ರಸಾದ್ ಅವಳ ಕೆಲಸದಲ್ಲಿ ಲೋಪವನ್ನು ಹುಡುಕಿದಾಗ ಯುವರಾಜ್ ತಕ್ಷಣವೇ ಮಾಲಾಳ ಕಡೆಗೆ ಒಂದು ದೃಢವಾದ, ಧೈರ್ಯ ತುಂಬುವ ನೋಟ ಬೀರ್ತಾ ಇದ್ದ. ಆ ಕಣ್ಣೋಟದಲ್ಲಿ ಹೀಗೆ ಹೇಳ್ತಾ ಇದ್ದ, ನಾನು ನಿನ್ನೊಂದಿಗಿದ್ದೀನಿ, ಭಯಪಡಬೇಡ. ಮಾಲಾ ಆ ನೋಟದಿಂದಲೇ ಶಕ್ತಿ ಪಡೆದು ತನ್ನ ಕೆಲಸವನ್ನು ಮುಂದುವರಿಸ್ತಾ ಇದ್ಲು. ಯುವರಾಜ್ ಮಾಲಾಳು ಓದಲು ಇಷ್ಟಪಡುವಂತಹ ಪುಸ್ತಕವೊಂದನ್ನು ತಂದು ಆಕೆಯ ಕೋಣೆಯ ಬಾಗಿಲ ಬಳಿ ಇಡ್ತಿದ್ದ. ಆ ಪುಸ್ತಕದ ಯಾವುದೋ ಒಂದು ಪುಟದಲ್ಲಿ ಕೇವಲ ಒಂದು ವಾಕ್ಯವನ್ನು ಆತ ಸಣ್ಣದಾಗಿ ಪೆನ್ಸಿಲ್ನಿಂದ ಗುರುತಿಸ್ತಿದ್ದ. ಆ ವಾಕ್ಯವು ಆ ದಿನ ಮಾಲಾಳಿಗೆ ಎದುರಾದ ಕಷ್ಟಕ್ಕೆ ಉತ್ತರ ಅಥವಾ ಒಂದು ಸಣ್ಣ ಧೈರ್ಯದ ಒಂದು ಮಾತಾಗಿರ್ತಿತ್ತು. ಮಾಲಾಳಿಗೆ ಅಡುಗೆ ಮನೆಯಲ್ಲಿ ಕೃಷ್ಣಪ್ರಸಾದ್ ತಡೆ ಒಡ್ಡಿದಾಗ ಯುವರಾಜು ತನ್ನ ಆಡಳಿತಾತ್ಮಕ ಜವಾಬ್ದಾರಿಯ ನೆಪದಲ್ಲಿ ಆ ಅಡುಗೆಗೆ ಬೇಕಾಗಿರುವಂತಹ ಅಪರೂಪವಾದ ಸಾಮಗ್ರಿಗಳನ್ನು ತಂದು ಪರೋಕ್ಷವಾಗಿ ಆಕೆಗೆ ತಲುಪಿಸ್ತಾ ಇದ್ದ. ಆಕೆಯನ್ನು ನೇರವಾಗಿ ಮಾತಿಗೆ ಎಳೆದರೆ ಆತ ಕೋಪ ಬಂದಂತೆ ನಟಿಸ್ತಾ ಇದ್ದ. ಮಾಲಾ ಈ ಯುವರಾಜ್ನ ಈ ಗುಪ್ತ ವಾತ್ಸಲ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ಲು ಮತ್ತು ಅವಳಿಗೇನೋ ಒಂದು ರೀತಿಯ ನೆಮ್ಮದಿ ಇತ್ತು. ಆತನ ಈ ನೈತಿಕ ದೂರ, ವಿಕ್ರಮ್ನ ಮೇಲಿನ ಸಹೋದರ ಪ್ರೀತಿ, ಆತನ ತ್ಯಾಗಕ್ಕೆ ಕೊಡುತ್ತಿರುವ ಗೌರವ, ಆಕೆ ಎಲ್ಲವನ್ನ ಅರಿತಿದ್ಲು. ಇದರಿಂದ ಆಕೆಯ ಪ್ರೀತಿ ಯುವರಾಜನ ಮೇಲೆ ಹೆಚ್ಚಾಯಿತೇ ಹೊರತು ಕಡಿಮೆ ಆಗಲಿಲ್ಲ. ಆಕೆ ತನ್ನ ಕಷ್ಟಗಳನ್ನು ಸಹಿಸುತ್ತಾ, ಯುವರಾಜನ ಆ ಗುಪ್ತ ಸಂಕೇತಗಳಿಗಾಗಿ ಕಾಯುತ್ತಾ, ಆ ಅಸಾಧ್ಯವಾದ ಪ್ರೀತಿಯನ್ನು ಪೋಷಿಸ್ತಾ ಸಾಗಿದ್ಲು. ಕಲ್ಯಾಣಿ ಬಂಗಲೆಯಲ್ಲಿ ಮಾಲಾಳ ಹೋರಾಟ ಮತ್ತು ಯುವರಾಜನ ಮೌನ ಪ್ರೀತಿ ದಿನಗಳು ಉರುಳ್ತಿದ್ದ ಹಾಗೆಯೇ ವಿಕ್ರಮ್ನ ಸಂಪೂರ್ಣ ಚೇತರಿಕೆಗಾಗಿ ಎಲ್ಲರೂ ಕಾಯ್ತಾ ಇದ್ರು. ಈ ತಾತ್ಕಾಲಿಕ ಶಾಂತಿಯ ಮಧ್ಯೆಯೇ ವಿರೋಧಿಗಳಿಗೆ ಹೊಸ ಅವಕಾಶ ಸಿಕ್ಕುತ್ತೆ. ಒಂದು ದಿನ ಬೆಳಗ್ಗೆ ಪ್ರತಾಪ್ ಶೇಖರ್ ಕುಟುಂಬದ ವಕೀಲರೊಂದಿಗೆ ಗಂಭೀರ ಮುಖದಿಂದ ಸಭಾಂಗಣಕ್ಕೆ ಬಂದರು. ಅವರ ಕೈಯಲ್ಲಿ ಹಳೆಯ ಹಳದಿ ಬಣ್ಣದ ಕಾಗದ ಇತ್ತು. ಇಲ್ಲಿಯವರೆಗೆ ನಾವು ಚರ್ಚಿಸಿದ್ದು ನಮ್ಮ ತಾತನ ಮೊದಲ ವಿಲ್ ಮಾತ್ರ. ಆದರೆ ಈ ಶತಮಾನಗಳ ಹಳೆಯ ಆಸ್ತಿಯ ಒಡೆತನವನ್ನು ಖಚಿತಪಡಿಸಲು ಮತ್ತೊಂದು ಕರಾರಿನ ಪತ್ರ ಇದೆ. ಅದನ್ನ ಬೇಕಾದ್ರೆ ಎರಡನೇ ವಿಲ್ ಅಂತ ಕರಿಬೋದು ಅಂತ ಪ್ರತಾಪ್ ಪ್ರಕಟಿಸಿದರು. ಸಾವಿತ್ರಿಬಾಯಿ ಮತ್ತು ಕೃಷ್ಣಪ್ರಸಾದ್ ಆಶ್ಚರ್ಯ ಮತ್ತು ಕುತೂಹಲದಿಂದ ಕಣ್ಣರಳಿಸಿದರು. ಪ್ರತಾಪ್ ಪತ್ರವನ್ನು ಓದಲು ಪ್ರಾರಂಭಿಸಿದರು. ಈ ಷರತ್ತು ಅತ್ಯಂತ ಅನಿರೀಕ್ಷಿತವಾಗಿತ್ತು. ಶೇಖರ್ ವಂಶದ ಉತ್ತರಾಧಿಕಾರಿಯು ಈ ಕುಟುಂಬದ ಮೇಲೆ ದೀರ್ಘಕಾಲದಿಂದ ಕವಿದಿರುವಂತಹ ಕಲ್ಯಾಣಿ ಬಂಗಲೆಯ ಶಾಪವನ್ನು ನಿವಾರಿಸಲು ಇದರ ಹಿಂದಿರುವ ಶತಮಾನಗಳ ಹಳೆಯ ರಹಸ್ಯವನ್ನು ಪತ್ತೆ ಹಚ್ಚಬೇಕು. ಈ ರಹಸ್ಯವನ್ನು ಒಂದು ತಿಂಗಳೊಳಗೆ ಬಿಡಿಸಲು ವಿಫಲವಾದರೆ ಆಸ್ತಿಯ ಒಡೆತನವು ಶೇಖರ್ ವಂಶದ ಇನ್ನೊಬ್ಬ ಹಕ್ಕುದಾರನಿಗೆ ವಂಶದ ದೂರದ ಶಾಖೆಯ ಸಮರ್ಥ ವ್ಯಕ್ತಿಗೆ ವರ್ಗಾಯಿಸಲ್ಪಡುತ್ತದೆ. ಇಡೀ ಕೋಣೆಯಲ್ಲಿ ತೀವ್ರವಾದ ಮೌನ ಆವರಿಸಿತು. ಈ ರಹಸ್ಯದ ಸುಳಿವು ಮನೆಯಲ್ಲಿ ಯಾರಿಗೂ ಕೂಡ ತಿಳಿದಿರಲಿಲ್ಲ. ವಿಕ್ರಮ್ನ ರೋಗವೇ ಈ ಶಾಪದ ಒಂದು ಲಕ್ಷಣವಿರಬಹುದು ಎಂದು ಪ್ರತಾಪ್ ಶೇಖರ್ ಅಂದಾಜಿಸಿದರು. ಕೃಷ್ಣ ಪ್ರಸಾದ್ ತಕ್ಷಣವೇ ನಕ್ಕರು. ಇದು ಅತ್ಯಂತ ಸರಳ. ಯುವರಾಜ್ಗೆ ರಹಸ್ಯ ಬಿಡಿಸಲು ಸಾಧ್ಯವಾಗದಿದ್ದರೆ ಆಸ್ತಿ ನಮಗೆ ಬರ್ತದೆ. ಮಾಲಾಳನ್ನ ಕರೆದುಕೊಂಡು ಬಂದು ಆಸ್ತಿಯನ್ನು ಉಳಿಸಿಕೊಳ್ಳುವ ನಿಮ್ಮ ಎಲ್ಲ ಪ್ರಯತ್ನಗಳು ವಿಫಲವಾಗ್ತವೆ. ಸಾವಿತ್ರಿಬಾಯಿ ಕೂಡ ಮಾಲಾ ಕೇವಲ ಮಾಂಗಲ್ಯ ಕಟ್ಟಿದ್ದಾಳೆ, ಬುದ್ಧಿ ಮತ್ತು ಜ್ಞಾನವಿಲ್ಲ. ಈ ರಹಸ್ಯವನ್ನು ಬಿಡಿಸಲು ಒಬ್ಬ ವಿದ್ಯಾವಂತ, ಬುದ್ಧಿವಂತ ಉತ್ತರಾಧಿಕಾರಿಯ ಅಗತ್ಯವಿದೆ ಎಂದು ತುಚ್ಛವಾಗಿ ಮಾಲಾಳ ಕಡೆಗೆ ನೋಡಿದ್ರು. ಯುವರಾಜ್ ರಹಸ್ಯ ಬಿಡಿಸಲು ಮುಂದಾದಾಗ ಮಾಲಾ ಮಧ್ಯಪ್ರವೇಶಿಸಿದ್ಲು. ನಾನು ನಿಮಗೆ ಸಹಾಯ ಮಾಡ್ತೇನೆ ಯುವರಾಜ್, ಮಾಲಾ ದೃಢವಾಗಿ ಹೇಳಿದ್ಲು. ನಾನು ಈ ಮನೆಗೆ ಬಂದಿದ್ದು ಕೇವಲ ವಿಲ್ನಿಂದಾಗಿರ್ಬೋದು. ಆದರೆ ಈ ಮನೆಯ ಶಾಪವನ್ನು ನಿವಾರಿಸುವುದು ಅಂದರೆ ನನ್ನ ಪತಿಯ, ಅಂದರೆ ವಿಕ್ರಮ್ ಅಥವಾ ಯುವರಾಜ್ಗಾಗಿ ಕರ್ತವ್ಯ ಆಗಿರುತ್ತೆ. ಕೃಷ್ಣ ಪ್ರಸಾದ್ ಮತ್ತು ಅಜ್ಜಿಯವರು ಹೇಳಿದಂತೆ ನಾನು ಕೇವಲ ಅರ್ಧ ಸೊಸೆಯಾಗಿರ್ಬೋದು, ಆದರೆ ನನ್ನ ಬುದ್ಧಿವಂತಿಕೆ ಮತ್ತು ಪ್ರಾಮಾಣಿಕತೆಯನ್ನು ಬಳಸಿ ಈ ರಹಸ್ಯವನ್ನು ಭೇದಿಸೋಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾಳೆ. ಮಾಲಾಳ ಈ ನಿರ್ಧಾರದಿಂದ ವಿರೋಧಿಗಳು ಸಿಟ್ಟಿಗೇಳ್ತಾರೆ. ಆದರೆ ಯುವರಾಜ್ ಕಣ್ಣುಗಳಲ್ಲಿ ಒಂದು ಹೊಸ ಆಶಾಕಿರಣ ಮೂಡುತ್ತೆ. ಈ ರಹಸ್ಯವನ್ನು ಬಿಡಿಸಲು ಯುವರಾಜ್ ಮತ್ತು ಮಾಲಾ ಗುಪ್ತವಾಗಿ ಸಹಕರಿಸಬೇಕಾಗತ್ತೆ. ಕಲ್ಯಾಣಿ ಬಂಗಲೆಯ ಕರಾಳ ರಹಸ್ಯವನ್ನು ಭೇದಿಸುವ ಸವಾಲು ಯುವರಾಜ್ ಮತ್ತು ಮಾಲಾಳ ನಡುವೆ ನಡೆಯುತ್ತೆ. ಒಂದು ಗುಪ್ತ ಸಹಯೋಗವನ್ನು ಹುಟ್ಟುಹಾಕತ್ತೆ. ಆದರೆ ಎರಡನೇ ವಿಲ್ನ ಷರತ್ತಿನ ಪ್ರಕಾರ ಬರಬೇಕಾಗಿದ್ದ ಸಮರ್ಥ ಹಕ್ಕುದಾರಳು ಈಗ ಬಂಗಲೆಗೆ ಕಾಲಿಡ್ತಿದ್ದಾಳೆ. ವಕೀಲರೊಂದಿಗೆ ಒಬ್ಬ ತೀಕ್ಷ್ಣ, ಆತ್ಮವಿಶ್ವಾಸದ ಮತ್ತು ಐಷಾರಾಮಿ ಹುಡುಗಿಯ ಮಹಿಳೆ ಸಭಾಂಗಣಕ್ಕೆ ಪ್ರವೇಶಿಸಿದ್ಲು. ಅವಳ ಹೆಸರು ನಂದಿನಿ ಶೇಖರ್. ಅವಳು ಶೇಖರ್ ವಂಶದ ದೂರದ ಶಾಖೆಗೆ ಸೇರಿದವಳು. ಹೊರದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದು ದೊಡ್ಡ ಸಂಸ್ಥೆಯನ್ನು ಮುನ್ನಡೆಸ್ತಾ ಬರ್ತಾ ಇರುವಂತಹ ವ್ಯಕ್ತಿ. ನಂದಿನಿಯ ಪ್ರವೇಶವೇ ಸಭಾಂಗಣದ ವಾತಾವರಣವನ್ನು ಬದಲಿಸಿತು. ಅವಳ ಮಾತಿನಲ್ಲಿ ತಾರ್ಕಿಕ ಸ್ಪಷ್ಟತೆ, ನಡೆಯಲ್ಲಿ ಅಧಿಕಾರದ ಗತ್ತು. ಸಾವಿತ್ರಿಬಾಯಿ ಮತ್ತು ಕೃಷ್ಣಪ್ರಸಾದ್ ನಂದಿನಿಯ ವಿದ್ಯೆ ಮತ್ತು ಸ್ಥಾನಮಾನವನ್ನು ನೋಡಿ ತಕ್ಷಣವೇ ಆಕೆಯತ್ತ ಆಕರ್ಷಿತರಾದರು. ಅವರಿಗೆ ನಂದಿನಿಯಲ್ಲಿ ತಾವು ಬಯಸಿದ್ದ ಪರಿಪೂರ್ಣ ಸೊಸೆ ಅಥವಾ ಉತ್ತರಾಧಿಕಾರಿಣಿ ಕಾಣಿಸ್ತಾಳೆ. ಯುವರಾಜ್ ನಂದಿನಿಗೆ ಮಾಲಾಳ ಪರಿಚಯ ಮಾಡಲು ಹೋದಾಗ ನಂದಿನಿ ತಕ್ಷಣವೇ ತನ್ನ ಸೀಟಿನ ಅಸ್ತ್ರವನ್ನು ಪ್ರಯೋಗಿಸ್ತಾಳೆ. ಓಹೋ, ನೀವೇನಾ ಮಾಲಾ? ನಂದಿನಿ ಲಘುವಾಗಿ ನಕ್ಕಿದ್ಲು. ನಿಮ್ಮ ಬಗ್ಗೆ ಕೇಳಿದ್ದೆ, ನೀವು ಒಂದು ಗಂಟೆಯ ಮದುವೆಯ ನಂತರ ಈ ಮನೆಯಲ್ಲಿ ಉಳಿಯಲು ಬಂದವರು ಅಲ್ವೇ ಅಂತ. ಮಾಲಾ ನಿಧಾನವಾಗಿ ಪ್ರತಿಕ್ರಿಯಿಸಲು ಪ್ರಯತ್ನಿಸಿದ್ಲು. ಆದರೆ ನಂದಿನಿ ತುಂಡರಿಸಿದ್ಲು. ಕ್ಷಮಿಸಿ ದೊಡ್ಡಪ್ಪ, ಈ ರಹಸ್ಯಗಳನ್ನೆಲ್ಲ ಬಿಡಿಸಬೇಕು ಅಂದರೆ ತರ್ಕ, ಇತಿಹಾಸ ಮತ್ತು ಸಂಶೋಧನೆಯ ಅಗತ್ಯ ಇದೆ. ಯಾರೋ ಒಬ್ಬ ಸೆಕೆಂಡ್ ಹ್ಯಾಂಡ್ ಮದುವೆಯನ್ನು ಕಟ್ಕೊಂಡು ಬಂದ ಸಾಮಾನ್ಯ ಹುಡುಗಿಯಿಂದ ಇಂತಹ ಸವಾಲನ್ನು ನಿಭಾಯಿಸೋಕೆ ಸಾಧ್ಯ ಇಲ್ಲ ಅನ್ಸುತ್ತಲ್ವಾ? ಶೇಖರ್ ವಂಶದ ಆಸ್ತಿ ಇಂತಹ ಸರಳ ಹಿನ್ನೆಲೆಯ ಜನರಿಂದ ರಕ್ಷಿಸಲ್ಪಡೋದಕ್ಕಿಂತ ನನಗೆ ಸೇರೋದೇ ಒಳ್ಳೆಯದು.
ಓದುಗರಲ್ಲಿ ನಂದಿನಿಯ ಈ ವಿಚಾರರಹಿತ ತುಚ್ಛೀಕರಣ, ಸೆಕೆಂಡ್ ಹ್ಯಾಂಡ್ ಮದುವೆ ಎಂಬ ಪದದ ಬಳಕೆ ತೀವ್ರ ಕೋಪ ಮತ್ತು ಆಕ್ರೋಶವನ್ನು ಹುಟ್ಟಿಸುತ್ತೆ. ನಂದಿನಿಯ ಆಗಮನ ವಿರೋಧಿಗಳಿಗೆ ಹೊಸ ಶಕ್ತಿ ನೀಡುತ್ತೆ. ರಹಸ್ಯ ಬಿಡಿಸುವ ಕಾರ್ಯಾಚರಣೆಯಲ್ಲಿ ಮಾಲಾಳ ಪಾಲುದಾರ ಯುವರಾಜ್ನೊಂದಿಗೆ ನಂದಿನಿ ಕೂಡ ಭಾಗವಹಿಸಲು ಪ್ರಾರಂಭಿಸ್ತಾಳೆ. ಈಗ ಮಾಲಾಳಿಗೆ ಎರಡು ಪಟ್ಟು ಹೋರಾಟ ಜಾಸ್ತಿ ಆಯಿತು. ಶತಮಾನಗಳ ಹಳೆಯ ಕಲ್ಯಾಣಿ ಬಂಗಲೆಯ ರಹಸ್ಯವನ್ನು ಭೇದಿಸೋದು ನಂದಿನಿಯ ಬುದ್ಧಿವಂತಿಕೆ ಮತ್ತು ತುಚ್ಛೀಕರಣವನ್ನು ಎದುರಿಸಿ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸೋಕೆ ಒಂದು ಒಳ್ಳೆಯ ಒಂದು ಚಾನ್ಸ್ ಆಗುತ್ತೆ. ನಂದಿನಿಯ ಆಗಮನ ಮತ್ತು ಮಾಲಾಳಿಗೆ ಹೊಸ ರೀತಿಯ ಸಂಕಟವನ್ನು ತಂದಿಡುತ್ತೆ. ಆಕೆಯ ಪ್ರತಿ ಮಾತು, ಆಕೆಯ ಗತ್ತು ಮತ್ತು ಯುವರಾಜ್ನೊಂದಿಗಿನ ಆಕೆಯ ಸುಲಭ ಸಂಪರ್ಕ ಮಾಲಾಳ ಅಸುರಕ್ಷತೆಯನ್ನು ಹೆಚ್ಚಿಸುತ್ತೆ. ಒಂದು ಸಂಜೆ ಕೃಷ್ಣಪ್ರಸಾದ್ ಉದ್ದೇಶಪೂರ್ವಕವಾಗಿಯೇ ಮಾಲಾಳ ಮುಂದೆ ನಂದಿನಿ ಮತ್ತು ಯುವರಾಜ್ನ ಹಿಂದಿನ ಸಂಬಂಧವನ್ನು ತೆರೆದಿಡ್ತಾರೆ. ಅಯ್ಯೋ ನಂದಿನಿ, ನೀನು ಮತ್ತೆ ಯುವರಾಜ್ನೊಂದಿಗೆ ಈ ರೀತಿ ಮಾತನಾಡುವುದನ್ನು ನೋಡಿ ಬಹಳ ಸಂತೋಷವಾಗುತ್ತೆ ಮಗಳೇ. ನಿನ್ನನ್ನು ಈ ಮನೆಯ ಸೊಸೆಯನ್ನಾಗಿ ತರಬೇಕು ಎಂದು ಯುವರಾಜ್ಗೆ ಬಹಳ ಅಂದರೆ ಬಹಳ ಆಸೆ ಇತ್ತು. ನಿಮ್ಮಿಬ್ಬರ ನಿಶ್ಚಿತಾರ್ಥಕ್ಕೆ ನಾವೆಲ್ಲ ಸಿದ್ಧರು ಕೂಡ ಆಗಿದ್ವಿ ಎಂದು ಕೃಷ್ಣಪ್ರಸಾದ್ ನಾಟಕೀಯವಾಗಿ ನುಡಿತಾರೆ. ಮಾಲಾಳ ಹೃದಯ ಒಮ್ಮೆಲೆ ನಿಂತಂತಾಗುತ್ತೆ. ಯುವರಾಜ್ ಕೋಪದಿಂದ ಕೃಷ್ಣಪ್ರಸಾದನನ್ನು ನೋಡಿದ್ರು. ನಂದಿನಿ ನುಡಿದ್ಲು, ಅದೆಲ್ಲ ಹಳೆಯ ಕತೆ ಬಿಡಿ. ಆಗ ನಾನು ವಿದೇಶಕ್ಕೆ ಹೋಗಬೇಕಾಗಿತ್ತು, ಯುವರಾಜ್ ಇಲ್ಲಿಯೇ ಉಳಿಬೇಕಾಗಿತ್ತು. ಆದರೂ ನಮ್ಮಿಬ್ಬರ ನಡುವೆ ಯಾವಾಗಲೂ ಕೂಡ ಒಂಥರ ಉತ್ತಮ ಸ್ನೇಹಿತರ ಸಂಬಂಧ ಖಂಡಿತ ಇತ್ತು. ಈಗ ನಾವು ವಂಶದ ಆಸ್ತಿಯನ್ನು ಉಳಿಸಲು ಮತ್ತೆ ಒಂದಾಗಿದ್ದೀವಿ ಅಷ್ಟೇ ಎಂದು ನಂದಿನಿ ವಿಜಯದ ಭಾವದಿಂದ ನಕ್ಕಿದ್ಲು. ಈಗ ಬಹಿರಂಗದಿಂದ ಮಾಲಾಳ ಮನಸ್ಸು ಸಂಪೂರ್ಣವಾಗಿ ಕುಸಿತು. ಆಕೆ ನಿಜವಾಗಿಯೂ ಯುವರಾಜ್ನ ಮೊದಲ ಪ್ರೀತಿನ ಅಥವಾ ಬೇರೆ ದಾರಿ ಇಲ್ಲದೆ ನನ್ನನ್ನು ಆತ ಒಪ್ಕೊಂಡಿದ್ದಾನಾ ಎಂಬ ಪ್ರಶ್ನೆಗಳಿಂದ ನರಳಿದ್ಲು. ನಂದಿನಿ ಕೇವಲ ಶ್ರೀಮಂತಿಕೆಗೆ ಒಗ್ಗಿಕೊಂಡ್ಳು, ವಿದ್ಯಾವಂತೆ. ಮಾಲಾ ಹಳ್ಳಿಯ ಹಿನ್ನೆಲೆಯ ಸರಳ ಹುಡುಗಿ. ಈ ವ್ಯತ್ಯಾಸಗಳು ಮಾಲಾಳನ್ನು ಇನ್ನಷ್ಟು ಕೀಳರಿಮೆಗೆ ತಳ್ಳುತ್ತೆ. ಯುವರಾಜ್ಗೆ ಮಾಲಾಳ ನೋವು ಕಂಡರೂ ಕೂಡ ಆತ ನಂದಿನಿಯ ಸಹಾಯ ಬೇಕಿದ್ದರಿಂದ ಸಾರ್ವಜನಿಕವಾಗಿ ಆಕೆಯನ್ನು ವಿರೋಧಿಸೋಕ್ಕೆ ಹೋಗಲಿಲ್ಲ. ಆತ ಮಾಲಾಳ ಕಡೆಗೆ ಕಣ್ಣುಗಳಿಂದಲೇ ಕ್ಷಮೆಯನ್ನು ಕೇಳಿದ. ಆದರೆ ಮಾಲಾಳ ದುಃಖ ಅನ್ನೋದು ಹೆಚ್ಚಾಯಿತೇ ಹೊರತು ನಂದಿನಿಯ ಆಗಮನ, ಯುವರಾಜನ ಹಿಂದಿನ ಸಂಬಂಧದ ನೋವು ಮಾಲಾಳನ್ನು ತೀವ್ರವಾಗಿ ಕಲಕಿದರೂ ಆಕೆ ಕುಗ್ಗಕ್ಕೆ ಹೋಗಲಿಲ್ಲ. ಆಕೆ ತನ್ನ ಕಣ್ಣೀರನ್ನು ಒರೆಸಿ, ಯುದ್ಧವು ಕೇವಲ ಆಸ್ತಿ ಅಥವಾ ಪ್ರೇಮಿಗಾಗಿ ಅಲ್ಲ, ಅದು ತನ್ನ ಪ್ರಾಮಾಣಿಕತೆ ಮತ್ತು ಅಸ್ತಿತ್ವದ ಮೌಲ್ಯವನ್ನು ಸಾಬೀತುಪಡಿಸೋಕೆ ಅನ್ನೋದನ್ನು ಅರಿತುಕೊಂಡ್ಳು. ನಂದಿನಿ ರಹಸ್ಯವನ್ನು ಗ್ರಂಥಾಲಯದ ಇತಿಹಾಸ ಪುಸ್ತಕಗಳು ಮತ್ತು ವಿದೇಶಿ ಸಂಶೋಧನಾ ವಿಧಾನಗಳಿಂದ ಭೇದಿಸಲು ಪ್ರಯತ್ನಿಸ್ತಿದ್ರೆ, ಮಾಲಾ ತನ್ನದೇ ಆದ ವಿಶಿಷ್ಟ ಮಾರ್ಗವನ್ನು ಆರಿಸಿಕೊಂಡ್ಳು. ಯುವರಾಜ್ನ ನೆರವು ನಾವು ಈಗ ನೀವು ಉತ್ತರಾಧಿಕಾರಿಯಾಗಿ ನಂದಿನಿಯೊಂದಿಗೆ ಕೆಲಸ ಮಾಡಿ, ಕೇವಲ ಮಿಲ್ನಿಂದ ಬಂದ ಸೊಸೆ, ನನ್ನ ಮೌಲ್ಯವನ್ನು ನಾನು ಸ್ವತಃವಾಗಿ ಸಾಬೀತುಪಡಿಸ್ತೇನೆ. ಮಾಲಾಳು ಹಳೆಯ ಬಂಗಲೆಯ ಮೂಲೆ ಮೂಲೆಗಳಲ್ಲಿ, ಬಳಕೆಯಿಲ್ಲದ ಹಳೆಯ ಅಡುಗೆ ಮನೆಯ ಮತ್ತು ದೇವರ ಕೋಣೆಯ ಹಿಂದಿನ ಕತ್ತಲ ಕೋಣೆಗಳಲ್ಲಿ ತಡಕಲು ಶುರು ಮಾಡ್ತಾಳೆ.
ಈ ಬಂಗಲೆಯ ಮಣ್ಣು, ಇಟ್ಟಿಗೆ ಕತೆ ಹೇಳ್ತಿವೆ ಎಂದು ಆಕೆ ನಂಬಿದ್ಲು. ಒಂದಿನ ಅಡುಗೆ ಮನೆಯ ಕೆಲಸದ ಸಮಯದಲ್ಲಿ ಅಜ್ಜಿಯ ಹಳೆಯ ಮಸಾಲೆ ಡಬ್ಬಿಯನ್ನು ಸ್ವಚ್ಛಗೊಳಿಸ್ತಿದ್ದಾಗ ಮಾಲಾ ಒಂದು ಆಶ್ಚರ್ಯಕರ ವಸ್ತುವನ್ನು ಕಂಡುಕೊಂಡ್ಳು. ಆ ಡಬ್ಬಿಯ ತಳದಲ್ಲಿ ಒಂದು ಚಿಕ್ಕ ಹಳೆಯ ತಾಳೆಗರಿ ಓಲೆ ಅಡಗಿತ್ತು. ನಂದಿನಿ ಲಕ್ಷ್ಯ ಕೊಡದ ವಿಷಯ ಈ ಮನೆಯ ಸರಳ ವಸ್ತುವಿನಲ್ಲಿತ್ತು. ತಾಳೆಗರಿಯ ಮೇಲೆ ಹಳೆಯ ಕನ್ನಡದಲ್ಲಿ ಒಂದು ಒಗಟಿನಂತಹ ಬರಹವಿತ್ತು. ಇರುವಿಕೆ ಮರೆಯುತ್ತದೆ, ಮರೆಯುವುದು ಕಾಣುತ್ತದೆ. ಅಗ್ನಿ ಉರಿಯುವ ಕಡೆ, ಅಮ್ಮನ ಕಣ್ಣಿರುವ ಕಡೆ. ಈ ತಾಳೆಗರಿ ಓಲೆಯನ್ನು ಹಿಡಿದು ಮಾಲಾ ಯುವರಾಜ್ನ ಬಳಿ ಹೋದಾಗ ನಂದಿನಿ ಆಕೆಯನ್ನು ಹೀಯಾಳಿಸಿದ್ಲು. ಇದೇನು ಮಾಲಾ, ಅಡಿಗೆ ಮನೆಯ ಹಳೆಯ ಪೇಪರ್ ತಂದಿದೀಯಾ? ಈ ರಹಸ್ಯ ಭೇದಿಸಲು ಲ್ಯಾಟಿನ್ ಕೋಡ್ಗಳು ಬೇಕು. ಇಂತಹ ಹಳೆಯ ಹಸ್ತಪ್ರತಿಗಳಿಂದ ಏನೂ ಸಿಗೋದಿಲ್ಲ. ಆದರೆ ಮಾಲಾ ವಿಚಲಿತಳಾಗಲಿಲ್ಲ. ಆಕೆ ಯುವರಾಜ್ನನ್ನು ನೋಡಿ, ಇತಿಹಾಸ ಗ್ರಂಥಾಲಯದ ಪುಸ್ತಕಗಳಲ್ಲಿ ಇರಬಹುದು, ಆದರೆ ಸತ್ಯ ಯಾವಾಗಲೂ ಮನೆಯ ಹಳೆಯ ವಸ್ತುಗಳಲ್ಲೇ ಅಡಗಿರುತ್ತದೆ ಅಂತ ಹೇಳ್ತಾಳೆ. ಈ ಒಗಟು ಮತ್ತು ಅಗ್ನಿ ಮತ್ತು ಅಮ್ಮನ ಕಣ್ಣು ಹೇಳುವ ಸುಳಿವು ಈ ಶಾಪದ ಮೂಲವನ್ನು ನಿಖರವಾಗಿ ತಲುಪಿಸುತ್ತದೆ. ಯುವರಾಜ್ ಮಾಲಾಳ ಈ ತೀಕ್ಷ್ಣವಾದ ಒಳನೋಟದಿಂದ ತೀವ್ರವಾಗಿ ಪ್ರಭಾವಿತನಾದ. ಮಾಲಾಳ ಮಣ್ಣಿನ ಬುದ್ಧಿ, ಸರಳ ಹಿನ್ನೆಲೆಯೇ ಈ ರಹಸ್ಯದ ಬೀಗ ತೆರೆಯುವ ನಿಜವಾದ ಕೀಲಿಕೈ ಅಂತ ಅರ್ಥ ಮಾಡಿಕೊಂಡ. ಮಾಲಾ ಈಗ ಕೇವಲ ಸಂತ್ರಸ್ತೆ ಆಗಿರಲಿಲ್ಲ, ಆಕೆ ಇಡೀ ಶೇಖರ್ ಕುಟುಂಬದ ಭಾವನಾತ್ಮಕ ಮತ್ತು ರಹಸ್ಯದ ನೈಜ ಲಂಗಾರು ಅಥವಾ ಆಗಿ ಹೊರಹೊಮ್ಮಿದ್ಲು. ಈ ಒಗಟು ಕಲ್ಯಾಣಿ ಬಂಗಲೆಯ ಶಾಪದ ಮೂಲವನ್ನು ಕಂಡುಕೊಳ್ಳುವಂತಹ ದಾರಿ ಮಾಡಿಕೊಡುತ್ತೆ. ಕತೆ ಮುಂದುವರಿಯುತ್ತೆ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ.